ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿ ತೊಗೊಂಡು ಬಂದೇವ್ರಿ. ಈ ರೆಸಿಪಿ ನೀವು ಮೊದಲೆಂದೂ ಮಾಡಿರಲಿಲ್ಲ ಅಂತಂದ್ರೂ ಈ ವಿಡಿಯೋ ನೋಡಿದ ಮೇಲೆ 100% ಇಷ್ಟಪಟ್ಟು ಮಾಡ್ಕೋತೀರಿ. ಯಾಕಂತಂದ್ರೆ ಇದ್ರ ರುಚಿ ಅಷ್ಟ ಚಲೋ ಇರ್ತೈತ್ರಿ. ಹಂಗೆ ಯಾವ ರೆಸಿಪಿ ಅಂತಲೂ ಹೇಳೇ ಬಿಡ್ತೇನೆ ರೀ. ಹೆಸರು ಕಾಳಿನ ಖಾರದ ಹೋಳಿಗೆ ಅನ್ಬೋದು ರೀ, ಇಲ್ಲ ಪರೋಟ ಅಂತಿದ್ರೆ ಅನ್ರಿ, ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಒಂದು ವಿಭಿನ್ನ ರೀತಿ ಒಳಗೆ ಈ ಒಂದು ಏನು ಪರೋಟ ನೀವು ಮಾಡ್ತಿರ್ಲ, ಮತ್ತು ಮುಂದಿನ ಸಲ ಹಿಂಗೆ ಮಾಡಬೇಕು ಅಂತ ಅನಿಸ್ತೈತ್ರಿ. ತಿನ್ನಾಕ ಎಷ್ಟು ಚಲೋ ಇರ್ತೈತೋ ಆರೋಗ್ಯಕ್ಕೂ ಅಷ್ಟ ಒಳ್ಳೇದು, ಒಂದು ಹೈ ಪ್ರೋಟೀನ್ ಆಗಿರುವಂತಹ ಒಂದು ರೆಸಿಪಿ ಆಗ್ತೈತ್ರಿ. ಹಂಗಾದ್ರೆ ಈ ರೆಸಿಪಿ ಹೆಂಗೆ ಮಾಡೋದಂಥೇಳಿ ನಾವು ಇವತ್ತಿನ ವಿಡಿಯೋದಾಗ ನಿಮ್ಗೆ ಆರಾಮ್ ಸರಿಯಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇದಕ್ಕೆ ಹೆಸರು ಕಾಳನ್ನ ನಾವು ನೆನೆಸಿ ಇಟ್ಕೊಂಡಿದ್ದೀವಿ. ಹೆಸರು ಕಾಳು 1 ಕಪ್ ಹೆಸರು ಕಾಳನ್ನ ನಾವು ನೆನೆಸಿ ಇಟ್ಟಿದ್ದೇವ್ರಿ. ಅವನ್ನೇನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕೋಣ 1 ಕಪ್ಪು, ಆಮೇಲೆ ಅದಕ್ಕೆ ಇನ್ನೊಂದು ಅರ್ಧ ಕಪ್ ಸೇರಿಸಿ ಟೋಟಲ್ 1.5ರಿಂದ 2 ಕಪ್ ತನಕ ನೀವು ತಗೋಬೋದು. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ನಾವು ಹಾಕೋಣ. ಹಸಿಮೆಣ್ಸಿಕಾಯಿ ಒಂದು 4-5 ಹಾಕ್ರಿ, ಬೆಳ್ಳುಳ್ಳಿ ಹೆಸರು ಒಂದು 4-5, ಶುಂಠಿ ಮತ್ತು ಉಪ್ಪು ಇಷ್ಟು ಸೇರಿಸಿ ಅದನ್ನೇನು ಮಾಡ್ರಿ, ಗರ್ರ ಅನ್ಸ್ಕೊಂಡ ನೀವು ತೊಗೊಂಡು ಬರ್ರಿ. ಅಂದ್ರೆ ಪೂರ್ತಿ ಪೇಸ್ಟ್ ಮಾಡ್ಕೊಂಡು ಬರ್ರಿ. ಆಮೇಲೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಸ್ವಲ್ಪ ಕಾಯ್ಬೇಕು. ಕಾದಾದ್ಮೇಲೆ ಏನು ಮಾಡ್ರಿ, ಜೀರಿಗೆ ಹಾಕ್ರಿ. ಜೀರಿಗೆ ಅದ್ರ ಜೊತೆ ಅರಿಶಿನ ಪುಡಿನೂ ಸ್ವಲ್ಪ ಹಾಕಿ ಆ ಮಿಕ್ಸರ್ ಜಾರ್ದಾಗ ಏನಿತ್ತು ನೋಡ್ರಿ, ಅಂದ್ರೆ ನಾವು ಈಗೇನು ರುಬ್ಕೊಂಡು ಬಂದಿದ್ದೀವ್ರಲ್ಲ ಅದನ್ನೆಲ್ಲಾನು ತೊಗೊಂಡು ಬಂದ ಮಿಕ್ಸರ್ ಜಾರ್ದಾಗ ಹಾಕೋಣ. ನಾರ್ಮಲಾಗಿ ಹೆಸರು ಕಾಳಿನ ಪರೋಟ ಅಂತಂದ್ರೆ ಅದನ್ನ ಹೆಸರು ಕಾಳು ಹಾಕಿ ಡೈರೆಕ್ಟ್ ಹಂಗೆ ಮಾಡುವಂಥ ಒಂದು ರೂಢಿ ಅಂದ್ರೆ ಒಬ್ಬೊಬ್ರು ಮಾಡ್ತಾರೆ. ಬಟ್ ನಾವು ನಿಮ್ಗೆ ಒಂದು ಸ್ವಲ್ಪ ಬೇರೆ ವಿಧಾನದಾಗ ತೋರ್ಸತ್ತೀವಿ ಅಷ್ಟೇ. ಮುಂದೆ ಏನು ಮಾಡ್ರಿ, ಆ ಏನು ಪಾತ್ರೆದಾಗಿತ್ತಿರಲ್ಲ ಆ ಎಣ್ಣೆ, ಜೀರಿಗೆ ಹಂಗೆ ಮತ್ತು ಅರಿಶಿನ ಪುಡಿ ಅದನ್ನೆಲ್ಲನೂ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮ್ದಾಗ ಇಟ್ಟ ಮಾಡಿ. ಆಮೇಲೆ ಅದು ಸ್ವಲ್ಪ ಗಟ್ಟಿ ಆಕೈತೆ ನೋಡ್ಬೋದು ನೀವು. ಕೆಳಗೆ ತೊಗೊಂಬರ್ರಿ ಆಮ್ಚೂರ್ ಪೌಡ್ರ, ಹಂಗೆ ಜೀರಾ ಪೌಡ್ರ, ಹಂಗೆ ನೆಕ್ಸ್ಟ್ ಏನ್ರಿ ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡಿ ಅಷ್ಟೇ ಹಾಕ್ರಿ. ಹಾಕಿ ಅದನ್ನು ಎಲ್ಲ ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡಿರಿ. ಗೊತ್ತಾತ್ರಲ್ಲ, ಇದನ್ನೆಲ್ಲ ತಣ್ಣಗೆ ಆಗ್ತೈತ್ರಿ, ಅದು ಹಂಗೆ ಗಟ್ಟಿನೂ ಆಗತೈತಿ, ಯಾವುದೂ ಹಿಟ್ಟು ಹಾಕ್ಲಾರ್ದ ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಆಗತೈತಿ, ನೀವು ನೋಡ್ಬೋದು. ಮುಂದೆ ಏನು ಮಾಡ್ರಿ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಅದನ್ನು ಕಂಪ್ಲೀಟಾಗಿ ಒಮ್ಮೆ ನೀವು ಹಿಂಗೆ ಮಿಕ್ಸ್ ಮಾಡ್ಬೇಕಾಗೈತ್ರಿ. ಇನ್ನು ವಾಪಸ್ ಮುಂದಕ್ಕೆ ಎಲ್ಲಿ ಬರ್ನಪ್ಪ ಅಂತಂದ್ರೆ ನಿಮ್ಗೆ ನಾವು ಇಲ್ಲಿ ಕಣಕ ಮಾಡೋದು ತೋರಿಸಿಲ್ಲ. ಯಾಕಂತಂದ್ರೆ ನಾರ್ಮಲಾಗಿ ಹೆಂಗೆ ನೀವು ಚಪಾತಿ ಹಿಟ್ಟನ್ನು ನಾತಿರ್ಲ ಸೇಮ್ ಟು ಸೇಮ್ ಹಂಗೆ ನಾದ್ರಿ ಉಳ್ಳಿ ಮಾಡಿ ಇಟ್ಕೊರಿ.
ಮತ್ತು ಈ ಕಡೆ ಒಳಗೆ ತುಂಬುವಂಥ ಹೂರ್ಣ ಅನ್ಬೋದು ರೀ, ಇಲ್ಲಾಂದ್ರೆ ಸ್ಟಫಿಂಗ್ ಏನಿತ್ತಿರಲ್ಲ ಅದನ್ನೆಲ್ಲ ಒಮ್ಮೆ ಮತ್ತೊಮ್ಮೆ ನೀವು ಕೈಲೇ ಚಂದಂಗೆ ಮಿದ್ದಿ ನೀವು ಹಿಂಗೆ ಅದರಲ್ಲೇನೂ ಒಂದೊಂದು ಒಂದೊಂದು ಉಂಡಿ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಪರಾಟ ಅಥವಾ ಈ ಒಂದು ಖಾರದ ಹೋಳ್ಗೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಈ ಒಂದು ಏನು ನಾವು ಗೋಧಿ ಹಿಟ್ಟಿಂದ ಒಳ್ಳಿ ಇತ್ತಿರಲ್ಲ ಕನಕ, ಅದರಲ್ಲೇ ಸ್ವಲ್ಪ ಬಟ್ಲಗತ್ಲೆ ಮಾಡ್ಕೊಂಡ ನಡ್ಬರ್ಕ ಆ ಹೂರ್ಣ ಅಥವಾ ಸ್ಟಫಿಂಗನ್ನು ಇಟ್ಟ ಹಿಂಗೆ ಒತ್ಕೋತ ಬರ್ಬೇಕ್ರಿ. ಒಂದು ಕೈಲೇ ನೀವು ಒತ್ತಿದಂಗೆ ಮ್ಯಾಲಿನ ಕೈಲೇ ಕ್ಲೋಸ್ ಮಾಡಿ ಅದನ್ನ ಮ್ಯಾಲೆ ಎಕ್ಸ್ಟ್ರಾ ಉಳಿದಿರ್ತೈತಿಲ್ಲ ಅದನ್ನು ನೀವು ತೆಗೆದು ಇಟ್ಕೋಬೋದು, ಇಲ್ಲ ಅಲ್ಲೇನೂ ಮಡಚಬೋದು, ಗೊತ್ತಾತಲ್ಲ. ಇನ್ನು ಹೋಳಿಗೆ ಮನೆ ಮೇಲೆ ಏನು ಮಾಡೋಪ್ಪ ಅಂತಂದ್ರೆ ಸ್ವಲ್ಪ ತೆಳಗ ಗೋಧಿ ಹಿಟ್ಟು ಹಾಕಿ ಆ ಉಳ್ಳಿ ಏನಿರ್ತಾವಲ್ಲ ಕೈಲೇ ಸ್ವಲ್ಪ ತಟ್ರಿ ಪೇಡೆಗದ್ಲೆ ಮಾಡಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿ. ಲಟ್ಸುವಾಗೂ ನಿಮಗೇನು ಪ್ರಾಬ್ಲಮ್ ಅನ್ಸಂಗಿಲ್ಲ. ಯಾಕಂತಂದ್ರೆ ಕಣಕ ನಿಮಗೆ ನಾವು ಬೇರೆ ಏನೂ ತೋರಿಸಿಲ್ಲ. ನೀವು ಅಕಸ್ಮಾತ್ ಮೈದಾ ಹಿಟ್ಲೆ ಮಾಡ್ತಂದ್ರೆ ಮಾಡ್ಬೋದು ರೀ, ಇಲ್ಲ ಅನ್ನಂಗಿಲ್ಲ. ಬಟ್ ನಿಮಗೆ ಗೋಧಿ ಹಿಟ್ಟಲೆ ಮಾಡ್ರೆ ಒಂದು ಹೆಲ್ದಿ ಆಪ್ಷನ್ ರೀ, ಮತ್ತು ಅಷ್ಟೇ ಚಲೋನೂ ಆಗ್ತೈತಿ, ಸರಳನೂ ಆಗ್ತೈತಿ, ಗೊತ್ತಾತ್ರಲ್ಲ. ಇಷ್ಟು ನೀವು ಚೆನ್ನಾಗಿ ನಿಮಗೆ ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ, ಹಂಗೆ ಲಟ್ಸಿದಾದ್ಮೇಲೆ ತವಾ ಕಾದೈತ್ರಿ. ನಾವು ಮೊದ್ಲ ಕಾಯಕ್ಕಿಟ್ಟಿರ್ತೀವಿ. ಆಮೇಲೆ ಹೋಗಿ ತವಾ ಮೇಲೆ ಡೈರೆಕ್ಟ್ ಹಾಕ್ರಿ, ಹಾಕಿ ಬೇಯ್ಸಕ್ಕೆ ಸ್ಟಾರ್ಟ್ ಮಾಡಿ. ಈಗ ನೋಡ್ಬೋದು ನೀವು ಒಂದು ಸ್ವಲ್ಪ ಒಂದು ಕಡೆ ಬೆಂದಾದ್ಮೇಲೆ ಇನ್ನೊಂದು ಕಡೆ ನೀವೇನು ಮಾಡಿರಿ, ತಿರುಗಿಸಿ ಹಾಕ್ರಿ. ತಿರುಗಿಸಿ ಹಾಕಿದ ಮೇಲೆ ಅದು ಸಣ್ಣಂಗೆ ಉಬ್ಬಾಕ ಸ್ಟಾರ್ಟ್ ಮಾಡ್ತೈತಿ. ಒಣ್ಣೆ ಮಾಡಿದ ಪರಾಟನ ಇಷ್ಟು ಚಂದಂಗೆ ಉಬ್ಬಿ ಬಂತು ಅಂತಂದ್ರೆ ಮುಂದಿನ ಪರಾಟ ಮಾಡೋಕೆ ಒಂದು ಖುಷಿ ಆಗಿಬಿಡ್ತೈತಿ ಮತ್ತು ಆರಾಮ್ಸಿ ಬರ್ತಾವಂಥೇಳಿ ಹುರುಪ ಬಂದು ಬಿಡ್ತೈತಿ, ಹೌದಿಲ್ರಿ? ಹಂಗೆ ಈಗ ನೋಡ್ರಿ, ನಾವು ಇದಕ್ಕೆ ಎಣ್ಣೆ ಹಚ್ಚಾತಿಲ್ಲ. ಒಂದು ಪರೋಟ ನಿಮಗೆ ಎಣ್ಣೆ ಬೇಡ ಅಂತಂದ್ರೆ ನೀವು ಹಂಗನೂ ಮಾಡ್ಕೋಬೋದು, ಅಷ್ಟೇ ಚಂದಂಗಿನ ಉಬ್ಬಿ ಬರ್ತೈತಿ ಅಂಥೇಳಿ ತೋರ್ಸಾಕತ್ತೀವ್ರಿ ನಿಮ್ಗೆ ಅಷ್ಟೇ. ಈಗ ನೋಡ್ಬೋದು ನೀವು ಅದನ್ನು ಕರೆಕ್ಟಾಗಿ 2-3 ಸಲ ತಿರುಗಿಸಿ ಮ್ಯಾಲ ಕೆಳಗ ಮಾಡಿ ಎರಡು ಮೈ ಬೇಯಿಸಿದ್ರಿ ಅಂತಂದ್ರೆ ಈ ಒಂದು ಪರಾಟ ಅಥವಾ ಹೋಳಿಗೆ ಭಾಳ ಮಸ್ತಾಗಿ ಬರ್ತದೆ. ಈಗ ಇನ್ನೊಂದು ನೋಡೋಣ. ನಿಮಗೆ ಇದೇ ಹೇಳಿದಂಗೆ ಒಳಗೆ ಕರೆಕ್ಟಾಗಿ ಸ್ಟಫಿಂಗನ್ನು ಕ್ಲೋಸ್ ಮಾಡಿದ್ದೀವಿ ರೀ ತುಂಬಿ. ಅದಾದ್ಮೇಲೆ ಕೆಳಗೆ ಸ್ವಲ್ಪ ಹಿಟ್ಟು ಹಾಕಿ ಅಲ್ಲಾಡ್ಸಾಕತ್ತೀವಿ. ನೀವು ಬೇಕಂತಂದ್ರೆ ಏನು ಹೇಳಿದ್ನಲ್ಲ, ಸಣ್ಣ ಮಾಡ್ಬೋದು, ಇಲ್ಲ ದೊಡ್ಡನು ಮಾಡ್ಬೋದು. ಆಮೇಲೆ ತೆಳ್ಳಗಂಗೆ ಹಿಂಗೆ ಚಂದಂಗೆ ಲಟ್ಸಿದ್ರಿ ಅಂತಂದ್ರೆ ಚಪಾತಿ ಮಾಡಲ್ದಾಗ ಒಮ್ಮೊಮ್ಮೆ ಅಂದ್ರೆ ಚಪಾತಿ ಮಾಡ್ಬೋದ್ರಿ, ಆದ್ರೆ ಅದಕ್ಕಿಂತ ಒಂದು ಹೆಲ್ದಿ ಆಪ್ಷನ್ ಅಂಥೇಳಿ ನಿಮಗೆ ಹೇಳಿದ್ದೀನ್ರಲ್ರಿ. ಅದೇ ರೀತಿಯಾಗಿ ಈ ರೀತಿ ನಮ್ಮ ಪರಾಟ ಮಾಡ್ಬೋದು ತೀತ್ರಲ್ಲ. ಇನ್ನು ಮುಂದೆ ಯಾವಾಗ ಬೇಕಾದ ಹೆಸರು ಕಾಳು ಮನ್ಯಾಗಿದ್ದು ಅಂತಂದ್ರೆ ನೆನೆಸ್ರಿ, ರುಬ್ರಿ, ಹಿಂಗೆ ಮಾಡ್ರಿ, ಏಕದಮ್ ಫಸ್ಟ್ ಕ್ಲಾಸಾಗಿ ಇಷ್ಟಪಟ್ಟು ಮಾಡ್ತೀರಿ. ಎಣ್ಣೆ ಇದಕ್ಕೆ ಹಚ್ಚಿ ತೋರ್ಸಾತಿದ್ವಿ ನಾವು ನಿಮ್ಗೆ, ನೋಡ್ಬೋದು ನೀವು. ಇನ್ನೂ ಎಣ್ಣೆ ಹಚ್ಚಾತಿದ್ದೀವಿ ಕರೆ ಆಗಲೇ ಉಬ್ಬಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೈತ್ರ. ನೋಡ್ಬೋದು ನೀವು ಎಷ್ಟು ಚಂದಂಗಿ ಎಷ್ಟು ಮಸ್ತಾಗಿ ಉಬ್ಬಿ ಬರ್ತೈತೆ ಅಂತೇಳಿ. ಪರೋಟ ಹಿಂಗೆ ಸಾಫ್ಟ್ ಸಾಫ್ಟಾಗಿ ಬಂತು ಅಂತಂದ್ರೆ ಬಿಸಿ ಬಿಸಿ ಪರೋಟ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ರಿ, ಏಕದಮ್ ಭಾರಿ ಅಂದ್ರೆ ಭಾರಿ. ಇಲ್ಲ ಅಂತಂದ್ರೆ ಮೊಸರ ಬಾಜು ಒಂದಿಟ್ಟು ಉಪ್ಪಿನಕಾಯಿ ಹಾಕೊಂಡು ತಿನ್ರಿ, ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ, ಹೌದಿಲ್ರಿ? ಹಾಗಾದ್ರೆ ಈ ರೀತಿಯಾಗಿ ನೀವು ಪರೋಟ ಇಷ್ಟಪಡ್ತೀನಿ ಅಂತೇಳಿ ಅನ್ಕೊಂಡಿವಿ.
ನಿಮ್ಗೆ ಎಲ್ರಿ ಇದು ಹೊಸ ರೀತಿ ಅನಿಸಿತ್ತಂದ್ರೆ ಕಮೆಂಟ್ನಾಗ ಹೇಳ್ರಿ. ಇಲ್ಲ ನೀವು ಇದಕ್ಕಿಂತ ಮೊದಲು ಹಿಂಗೆ ಮಾಡ್ತಿದ್ರಿ ಅಂದ್ರೆ ಕಮೆಂಟ್ನಾಗೂ ಅದನ್ನೂ ಹೇಳ್ರಿ. ಹಂಗೆ ನೀವೇನ್ರಿ ಬೇರೆ ಥರ ಇದ್ರೊಳಗನ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಿದ್ರೆ ಅದನ್ನು ನಮಗೆ ತಿಳಿಸ್ರಿ. ಯಾಕಂದ್ರೆ ನಾವು ಒಮ್ಮೆ ಟ್ರೈ ಮಾಡಬೇಕು, ನಿಮ್ಮಿಂದ ನಾವು ಕಲಿಬೇಕ್ರಿ, ನಮ್ಮಿಂದ ನೀವು ಕಲಿಬೇಕು ಅನ್ನೋದು ನಮ್ಮ ಆಶಯ. ಹಂಗಾದ್ರೆ ಈ ತಪ್ಪಲಾರ್ದ ಈ ಒಂದು ಪರೋಟ ಇಷ್ಟಪಟ್ಟಿರಿ, ಹಂಗೆ ಇದನ್ನು ಟ್ರೈ ಮಾಡ್ತೀರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ತೀರಿ ಅಂಥೇಳಿ ನಾವು ಅಂದ್ಕೊಂಡೆವು. ಹಂಗಾದ್ರೆ ತಪ್ಪಲಾರ್ದ ಅದೆಲ್ಲನೂ ಮಾಡಿ ಕಮೆಂಟ್ಸ್ನಾಗ ಹೇಳ್ರಿ. ಹಂಗೆ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮತ್ತು ನಮ್ಮ ಫೇಸ್ಬುಕ್ ಪುಟ Saviruchiya sobagu ರೆಸಿಪೀಸನ್ನು ಫಾಲೋ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.